ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗವನ್ನ ಹೈಕೋರ್ಟ್ ಆದೇಶದಂತೆ ತಾಲೂಕು ಆಡಳಿತದಿಂದ ವಶಕ್ಕೆ ಪಡೆದಂತಹ ಘಟನೆ ಮಳವಳ್ಳಿ ಪಟ್ಟಣದಲ್ಲಿ ನಡೆದಿದೆ. ಬೃಹತ್ ಉದ್ಯಮಿಯಿಂದ ಎರಡು ಎಕರೆ ಮೂವತ್ತೆರಡು ಗುಂಟೆ ಜಮೀನು ಒತ್ತುವರಿಯಾಗಿತ್ತು ಎಂದು ಹೇಳಲಾಗ್ತಿದೆ. ಈ ಮೂಲಕ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ವಿವಿಧ ನ್ಯಾಯಾಲಯಗಳಲ್ಲಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಂತಾಗಿದೆ. ಸರ್ವೆ ನಂಬರ್ ಐನೂರ ತೊಂಬತ್ತೈದು ಬಾರ್ ಎರಡು ಹಾಗೂ ಸರ್ವೆ ನಂಬರ್ ಐನೂರ ಅರವತ್ತು ಸೇರಿದಂತೆ ಎರಡು ಎಕರೆ ಮೂವತ್ತೆರಡು ಗುಂಟೆ ಜಮೀನು ಬೃಹತ್ ಉದ್ಯಮಿ ದಿವಂಗತ ಎಂವಿ ಸುಬ್ರಹ್ಮಣ್ಯ ಅವರ ಕುಟುಂಬದವರ ವಶದಲ್ಲಿತ್ತು. ಕೋರ್ಟ್ ಆದೇಶದಂತೆ ಕೊನೆಗೂ ಮಳವಳ್ಳಿ ಪುರಸಭೆ ಈ ಜಾಗವನ್ನ ವಶಕ್ಕೆ ಪಡೆಯಿತು. ಕೇಂದ್ರದ ಮಾಜಿ ಸಚಿವ ದಿವಂಗತ ಚಂದ್ರಶೇಖರ್ ಮೂರ್ತಿ ಅವರ ಸಮಾಧಿ ಸೇರಿ ಜಮೀನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ತಹಶೀಲ್ದಾರ್ ಲೋಕೇಶ್ ನೇತೃತ್ವದಲ್ಲಿ ಡಿವೈಎಸ್ಪಿ ಯಶವಂತ್ ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ Nagaratna, taluk surveyor Beeresh, revenue inspector Chetan Kumar, ಗ್ರಾಮ ಲೆಕ್ಕಿಗ ನಂದೀಶ್ ಹಾಗೂ ಪುರಸಭೆ ಸಿಬ್ಬಂದಿ ಹಾಗೂ ಪೊಲೀಸ್ ಭದ್ರತೆಯೊಂದಿಗೆ ಕಾರ್ಯಾಚರಣೆ ನಡೆಸಿದರು. ಈ ಮೂಲಕ ಮೂವತ್ತೆಂಟು ವರ್ಷಗಳ ಕಾಲದ ವಿವಾದ ನ್ಯಾಯಾಲಯದ ಆದೇಶದ ಮೂಲಕ ಅಂತ್ಯವಾಯಿತು. ಜೆಸಿಬಿ ಮೂಲಕ ತೆರವು ಕಾರ್ಯಾಚರಣೆ ನಡೆಸಿ ಜಮೀನು ವಶಕ್ಕೆ ಪಡೆಯಲಾಯಿತು.
ಅರಿಯರ್ಸಿಗೋಸ್ಕರ ಇದನ್ನು ಪ್ಲೆಡ್ಜ್ ಮಾಡಿದ್ರು. ತದನಂತರ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಆಕ್ಷನ್ ಆಗಿತ್ತು ಟಿ ಎಮ್ ಸಿ. ಅದನ್ನು ಚಾಲೆಂಜ್ ಕೂಡ ಮಾಡಿದ್ವಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆರ್ ಟಿ ಸಿ ಆಯಿತು ಟಿ ಎಮ್ ಸಿ. ಬಟ್ ವಿವಿಧ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಇರೋದ್ರಿಂದ ಇದು ಅವ್ರ ವಶದಲ್ಲೇ ಇದೆ. ಹಾಗಾಗಿ ಇದನ್ನು ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಸೆಕೆಂಡ್ ಅಪೀಲ್ ಡಿಸ್ಮಿಸ್ ಆಗಿರೋದ್ರಿಂದ ತಾಲೂಕು ಆಡಳಿತದಿಂದ ಇವತ್ತು ಕಾರ್ಯ ಕಾರ್ಯಾಚರಣೆ ನಡೆಸ್ಬಿಟ್ಟು ವಶಕ್ಕೆ ತಗೊಳ್ತಾ ಇದ್ದೀವಿ. ಇದು ಟಿ ಎಮ್ ಸಿಗೆ ಹ್ಯಾಂಡ್ ಓವರ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ಹೇಳುತ್ತೋ ಅದನ್ನು ಪಾಲಿಸ್ತದೆ.
ಒಟ್ಟು ಎಷ್ಟು ವಿಸ್ತೀರ್ಣ
ಎರಡು ಎಕರೆ ಮೂವತ್ ಮೂವತ್ತೆರಡು ಗುಂಟೆ. ಸರ್ವೆ ನಂಬರ್ ಐನೂರ ತೊಂಬತ್ತ ಐದು ಬಾರ್ ಎರಡರಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ, ಸರ್ವೆ ನಂಬರ್ ಐನೂರ ಅರವತ್ತರಲ್ಲಿ ಒಂದು ಎಕರೆ ಇಪ್ಪತ್ತ ಒಂದು ಗುಂಟೆ, ಸೊ ಎರಡು ಎಕರೆ ಮೂವತ್ತೆರಡು ಗುಂಟೆ ಬರುತ್ತೆ.
ಅಷ್ಟು.
ಸೊ ಇದನ್ನು ಇವತ್ತು ಇದು ಮಾಡಿ ಅದನ್ನು ಪುರಸಭೆಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ.
ಪುರಸಭೆಗೆ ಇವತ್ತು ಹದ್ಬಸ್ತ್ ಮಾಡಿ ಸರ್ವೆ ಕಾರ್ಯ ನಡೀತಾ ಇದೆ. ಹದ್ಬಸ್ತ್ ಮಾಡ್ಬಿಟ್ಟು ಪುರಸಭೆಗೆ ಹ್ಯಾಂಡ್ ಓವರ್.
ಇದು ಇಲ್ಲಿ ಒಂದು ಎರಡು ಇದು ಕೂಡ ಇದೆ, ಸಮಾಧಿ ಕೂಡ. ಅದು ಹೇಗೆ ಅದು?
ಅದನ್ನ ಈಗ ಡಿಸ್ಟರ್ಬ್ ಮಾಡಕ್ ಹೋಗ್ತಾ ಇಲ್ಲ. ಜಾಗ ಸರ್ವೆ ನಂಬರ್ ಏನು ಗುರ್ಸ್ಬಿಟ್ಟು ಹದ್ಬಸ್ತ್ ಮಾಡಿ ಇಟ್ಕೊಂಡಿರ್ತಾರೆ.
ಅದು ಕೇಂದ್ರ ಸಚಿವ, ಮಾಜಿ ಸಚಿವ, ಕೇಂದ್ರ ಸಚಿವರ ಮಾಜಿ ಸಚಿವರು ಇದು.
ಆಸ್ ಪರ್ ತಿಳಿದು ಬಂದಿದೆ. ಬಟ್ ಅದಕ್ಕೆ ಹೇಳ್ತಿರಲ್ಲ, ಸ್ಟ್ರಕ್ಚರ್ ಏನು ಡೆಮಾಲಿಷನ್ ಮಾಡ್ತಾ ಇಲ್ಲ. ಇವಾಗ ಜಾಗನ ಹದ್ಬಸ್ತ್ ಮಾಡ್ಬಿಟ್ಟು ವಶಕ್ಕೆ ತಗೊಳ್ಳಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ಹೇಳುತ್ತೋ ನೋಡ್ಕೊಂಡು ಮಾಡ್ತೀವಿ, ಆಸ್ ಪರ್ ಗೈಡ್ಲೈನ್ಸ್ ಮಾಡ್ತೀವಿ.
ಈಗ ಹೈಕೋರ್ಟಲ್ಲಿ ಈಗ ಇತ್ಯರ್ಥ ಆಗಿರೋದು ಸರ್.
ಹೌದು, ರೆಗ್ಯುಲರ್ ಸೆಕೆಂಡ್ ಅಪೀಲ್ ಅವ್ರು ಹಾಕಿರೋದು ಡಿಸ್ಮಿಸ್ ಆಗಿದೆ.